ನಮಸ್ತೆ ವೀಕ್ಷಕರೇ, ನಾನಿವತ್ತು ಸಿಟಿ ಯೂನಿವರ್ಸಿಟಿ ಅಂದರೆ ಸೆಂಟ್ರಲ್ ಯೂನಿವರ್ಸಿಟಿಯ ಬಳಿ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಯೂನಿವರ್ಸಿಟಿ ಭಾಗದ ಎದುರುಗಡೆ ಇರುವಂತಹ ಫುಟ್ಪಾತ್ನಲ್ಲಿ ಚರಂಡಿ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತ. ಕಂಪ್ಲೀಟ್ ಡ್ರೈನೇಜ್ ವ್ಯವಸ್ಥೆ ಕೆಟ್ಟೋಗಿರುವಂಥದ್ದು. ಇನ್ನು ರಸ್ತೆಯಲ್ಲಿ ಡ್ರೈನೇಜ್ನ ನೀರು ಹರಿದಾಡ್ತಿರುವಂಥದ್ದು. ಯಾಕಂತಂದ್ರೆ ಸುತ್ತಮುತ್ತ ಏರಿಯಾದಲ್ಲಿರುವಂತಹ ಗಲೀಜು ನೀರುಗಳು ಬಂದು ಸೇರುವಂಥದ್ದು ಚರಂಡಿಗೆ. ಈ ಚರಂಡಿ ವ್ಯವಸ್ಥೆ ಕಂಪ್ಲೀಟ್ ಆಗಿ ಹದಗೆಟ್ಟಿರೋದ್ರಿಂದ ಫುಟ್ಪಾತ್ನಲ್ಲಿ ಮತ್ತೆ ರಸ್ತೆಯಲ್ಲೂ ಕೂಡ ಈ ಚರಂಡಿ ನೀರು ಹರಿದಾಡ್ತಿರುವಂಥದ್ದು. ಇನ್ನು ದೊಡ್ಡ ದೊಡ್ಡ ಮರಗಳನ್ನ ಕೂಡ ಕಡಿದು ಫುಟ್ಪಾತ್ನಲ್ಲಿ ಹಾಕಿರೋದ್ರಿಂದ ಜನ ಓಡಾಡ್ಲಿಕ್ಕಾಗದೆ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ. ಇಲ್ಲಿ ಹತ್ರದಲ್ಲೇ ಕೋರ್ಟ್ ಕೂಡ ಇರೋದ್ರಿಂದ ಇಲ್ಲಿನ ಲಾಯರ್ಗಳಿರ್ಬೋದು ಅಥವಾ ನ್ಯಾಯಾಧೀಶರು ಕೂಡ ಓಡಾಡುವಂತಹ ಜಾಗ, ದೊಡ್ಡ ದೊಡ್ಡ ವ್ಯಕ್ತಿಗಳು ಓಡಾಡುವಂತಹ ಜಾಗ. ಇನ್ನು ಜನಸಾಮಾನ್ಯರಂತೂ ಕಂಪ್ಲೀಟ್ ಆಗಿ ಅಸ್ತವ್ಯಸ್ತಗೊಂಡಿದ್ದಾರೆ. ಸುಮಾರು 3-4 ತಿಂಗಳಿಂದ ಇದೇ ಸಮಸ್ಯೆ ಆಗಿರೋದ್ರಿಂದ ಈ ಸಮಸ್ಯೆಯನ್ನ ಜನರು ಯಾರಿಗೆ ಹೇಳಿದ್ರು ಕೂಡ ಯಾವ ಅಧಿಕಾರಿಗಳಾಗ್ಲಿ ಅಥವಾ ರಾಜಕೀಯ ವ್ಯಕ್ತಿಗಳಾಗ್ಲಿ ಇದ್ರ ಬಗ್ಗೆ ಸರಿಯಾದ ಗಮನ ವಹಿಸದೇ ಇರೋದ್ರಿಂದ ಇಲ್ಲಿ ಯೂನಿವರ್ಸಿಟಿಯಲ್ಲಿ ಓದ್ತಿರುವಂತಹ ಶಾಲಾ ಕಾಲೇಜು ಮಕ್ಕಳಾಗಿರ್ಬೋದು ಈ ವಾಸನೆ ಕುಡ್ಕೊಂಡೇ ಓಡಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಸುತ್ತಮುತ್ತಲಿನ ಸ್ಥಳೀಯರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಮಾಡ್ಲಿಕ್ಕೆ ಆಗದೆ, ಈ ಅಂದ್ರೆ ಒಂದ್ ರೀತಿಯಲ್ಲಿ ಬಾಯಿ ಮುಚ್ಕೊಳ್ಳಿಕ್ಕೂ ಆಗದೆ ಏನು ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ತಿದ್ರು ಕೂಡ ಅಧಿಕಾರಿಗಳು ಕೂಡ ಸರಿಯಾದ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಕಂಪ್ಲೀಟ್ ಆಗಿ ಫುಟ್ಪಾತ್ ಕಿತ್ತೋಗಿದೆ. ಹಾಗೇನೆ ಚರಂಡಿಯನ್ನು ಕೂಡ ಏನು ಓಪನ್ ಆಗಿ ಬಿಟ್ಟಿರುವಂಥದ್ದು, ಆ ವಾಸನೆ ಕುಡ್ಕೊಂಡು ಜನ ಓಡಾಡ್ತಿರುವಂಥದ್ದು. ಇನ್ನು ಚಿಕ್ಕ ಮಕ್ಕಳಾಗಿರ್ಬೋದು ಅಥವಾ ಸಾಕು ಪ್ರಾಣಿ ಅಥವಾ ಚಿಕ್ಕ ಚಿಕ್ಕ ಮಕ್ಕಳು ಏನಾದರೂ ಈ ಜಾಗದಲ್ಲಿ ಓಡಾಡಿದ್ರೆ, ಯಾಕಂತಂದ್ರೆ ಯೂನಿವರ್ಸಿಟಿ ಆಗಿರೋದ್ರಿಂದ ಸ್ಟೂಡೆಂಟ್ಸ್ಗಳು ಓಡಾಡ್ತಾರೆ, ಶಾಲಾ ವಿದ್ಯಾರ್ಥಿಗಳು ಓಡಾಡ್ತಾರೆ, ಹಾಗೇನೆ ಪೇರೆಂಟ್ಸ್ಗಳು ಮಕ್ಕಳನ್ನ ಕರ್ಕೊಂಡು ಓಡಾಡ್ತಾರೆ. ಈ ಜಾಗದಲ್ಲಿ ಚರಂಡಿಯನ್ನ ಓಪನ್ ಆಗಿ ಬಿಟ್ಟಿರೋದ್ರಿಂದ ಯಾರಾದ್ರೂ ಬಿದ್ರೂ ಕೂಡ ಇದರಿಂದ ಆಗುವಂತಹ ಸಮಸ್ಯೆಗಳಿಗೆ ಯಾರು ಹೊಣೆ ಅನ್ನುವಂತಹ ಸಿಚುವೇಶನ್ ಕ್ರಿಯೇಟ್ ಆಗಿರುವಂಥದ್ದು. ಯಾಕಂತಂದ್ರೆ ಫುಟ್ಪಾತ್ನ ಸರಿಪಡಿಸ್ತೀವಿ, ಚರಂಡಿಯನ್ನ ಸರಿಪಡಿಸ್ತೀವಿ ಅಂತ ಹೇಳ್ಬಿಟ್ಟು ರಸ್ತೆಯನ್ನ ಅಂದ್ರೆ ಫುಟ್ಪಾತ್ ಅನ್ನ ಅಗ್ದಿರುವಂತಹ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಂಡಿಲ್ಲ. ಈ ರೀತಿಯಾದಂತಹ ಓಪನ್ ಆಗಿ ಚರಂಡಿ ವ್ಯವಸ್ಥೆ ಆಗಿದ್ರು ಕೂಡ ಓಪನ್ ಆಗಿ ಚರಂಡಿ ಬಿದ್ದು ಚರಂಡಿಯ ನೀರೆಲ್ಲವೂ ರಸ್ತೆಯಲ್ಲಿ ಫುಟ್ಪಾತ್ನಲ್ಲಿ ಹರಿದಾಡ್ತಾ ಇದ್ರು ಕೂಡ ಯಾರು ಕೂಡ BWSSB ಆಗಿರ್ಬೋದು ಅಥವಾ BBMP ಆಗಿರ್ಬೋದು ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಗಮನ ನೀಡ್ತಾ ಇಲ್ಲ. ಯಾಕಂತಂದ್ರೆ ನೀವು ನೋಡ್ತಾ ಇರ್ಬೋದು ಫುಟ್ಪಾತ್ನಲ್ಲೇ ಚರಂಡಿ ನೀರು ಕಂಪ್ಲೀಟ್ ತುಂಬಿ ಫುಟ್ಪಾತ್ನ ಮೇಲೆ ಮತ್ತೆ ರಸ್ತೆ ಮೇಲೂ ಕೂಡ ಹರಿದಾಡ್ತಿದೆ. ಇನ್ನು Visvesvaraya SRM Visvesvaraya metro station ಕೂಡ ಇಲ್ಲೇ ಪಕ್ಕದಲ್ಲಿ ಇರುವಂತದ್ದು. ಇನ್ನು ಮುಂದೆ ಹೋದ್ರೆ ಸಿವಿಲ್ ಕೋರ್ಟ್ ಕೂಡ ಇಲ್ಲೇ ಇರುವಂತದ್ದು. ಇನ್ನು ವಿಶ್ವೇಶ್ವರಯ್ಯ ಮೆಟ್ರೋ ಸ್ಟೇಷನ್ ಅಲ್ಲಿ ಸಾಕಷ್ಟು ಜನ ಪ್ರಯಾಣಿಕರು ಓಡಾಡ್ತಾರೆ ಪ್ರತಿನಿತ್ಯ. ಬೆಳಗಾದ್ರೆ ಸಿಟಿ ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಕೋರ್ಟ್ಗೆ ಹೋಗುವಂತಹ ಲಾಯರ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಇದೇ ಏನು ಮೆಟ್ರೋ ಸ್ಟೇಷನ್ನಿಂದ ಇಳಿದು ಬರ್ತಾರೆ. ಈ ಎದುರುಗಡೆನೆ ಈ ರೀತಿಯಾಗಿ ಚರಂಡಿ ಓಪನ್ ಆಗಿ ಬಿದ್ದಿರುವಂಥದ್ದು. ಇನ್ನು ಯೂನಿವರ್ಸಿಟಿ ಕೂಡ ಇಲ್ಲೇ ಇರೋದ್ರಿಂದ ಶಾಲಾ ಕಾಲೇಜು ಮಕ್ಕಳು ಕೂಡ ಈ ರೀತಿಯಾಗಿ ಓಡಾಡುವಂಥದ್ದು. ಆದರೆ ಯಾವುದೇ ರೀತಿಯಾದಂತಹ ಸರ್ಕಾರ ಆಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಇದ್ರ ಬಗ್ಗೆ ಗಮನ ವಹಿಸ್ತಿಲ್ಲ ಅನ್ನುವಂಥದ್ದು ಸಾರ್ವಜನಿಕರ ಕಂಪ್ಲೇಂಟ್ ಆಗಿದೆ. ಯಾಕಂತಂದ್ರೆ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಜನ ಓಡಾಡ್ತೀವಿ, ಮೆಟ್ರೋ ಸ್ಟೇಷನ್ಗೆ ಬರ್ತೀವಿ, ಕಾಲೇಜಿಗೆ ಯೂನಿವರ್ಸಿಟಿಗೆ ಸ್ಟೂಡೆಂಟ್ಸ್ ಬರ್ತಾರೆ, ಹಾಗೆಯೇ ಹತ್ರದಲ್ಲೇ ಸಿವಿಲ್ ಕೋರ್ಟ್ ಇರೋದ್ರಿಂದ ಲಾಯರ್ಗಳು ಓಡಾಡ್ತಾರೆ, ಜಡ್ಜ್ ಕೂಡ ಇದೇ ದಾರಿಯಲ್ಲಿ ನ್ಯಾಯಾಧೀಶರು ಕೂಡ ಓಡಾಡ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಓಡಾಡುವಂತಹ ಜಾಗ. ಆದ್ರೆ BWSSB ಆಗಿರ್ಬೋದು ಅಥವಾ BBMP ಆಗಿರ್ಬೋದು ಯಾಕೆ ಇದ್ರ ಬಗ್ಗೆ ಕ್ರಮ ವಹಿಸ್ತಾ ಇಲ್ಲ, ಸಾರ್ವಜನಿಕರ ಬಗ್ಗೆ ಯಾಕೆ ಮುತುವರ್ಜಿ ವಹಿಸ್ತಾ ಇಲ್ಲ, ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ಮತ್ತೆ ಸಾರ್ವಜನಿಕರಲ್ಲೂ ಕೂಡ ಮೂಡಿರುವಂಥದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. Camera person Rupesh ಜೊತೆ ಶಮ್ಮಿ ಶೆಟ್ಟಿ.